ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಯಕ ಸಮುದಾಯಕ್ಕೆ ಸೇರಿದ ಕುಟುಂಬಕ್ಕೆ ಮನೆ ಬಾಡಿಗೆ ನೀಡಬಾರದು ಎಂಬ ನಿರ್ಧಾರ ಮಾಡಿರುವ ಮನೆ ಮಾಲೀಕರ ಕ್ರಮವನ್ನು ಖಂಡಿಸಿ ಅಗರ-ಮಾಂಬಳ್ಳಿ ಪೊಲೀಸ್ ಠಾಣೆಗೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ಹಾಗೂ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾನುವಾರ ದೂರು ನೀಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪಿಎಸ್ಐ ಕರಿಬಸಪ್ಪ, ನಾಯಕ ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಆಲ್ಕೆರೆ ಅಗ್ರಹಾರ ರಾಮಸ್ವಾಮಿ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಯರಿಯೂರು ರಾಜಣ್ಣ, ಎನ್ ಮಂಜುನಾಥ್, ಸೋಮಶೇಖರ್, ಆನಂದನಾಯಕ, ರಾಚಪ್ಪಾಜಿ, ಆರ್ ಶಿವರಾಜು, ಕೃಷ್ಣಮೂರ್ತಿ, ಹನುಮಂತನಾಯಕ, ನಾಗರಾಜು, ಮಧು, ಚರಣ್, ಹರ್ಷ, ಕಿರಣ್, ಹರೀಶ ಸೇರಿದಂತೆ ಹಲವರು ಹಾಜರಿದ್ದರು.
ತಮ್ಮದೇ ಚಾವಡಿಯಲ್ಲಿ ಕೂಟ ಸಭೆ ಸೇರಿ ಏಕಾಏಕಿ ಕಠಿಣವಾದ ನಿರ್ಧಾರ ಅಂದರೆ ಪರಿಶಿಷ್ಟ ಪಂಗಡ ಎಸ್ಟಿ ನಾಯಕ ದಲಿತ ಸಮಾಜದವರಿಗೆ ಮನೆ ಮತ್ತು ಅಂಗಡಿಗಳ ಬಾಡಿಗೆಗೆ ನೀಡಬಾರದು ಎಂದು ಸಭೆಯಲ್ಲಿ ಬಹಿರಂಗವಾಗಿ ಹೇಳಿಕೆ ನೀಡಿ ಹಾಗೂ ಎಸ್ಟಿ ನಾಯಕ ಸಮಾಜದ ಗಿರೀಶ್ ಎಂಬುವ ವ್ಯಕ್ತಿಗೆ ಈರಣ್ಣ ಸುರೇಶ್ ಎಂಬುವ ವೀರಶೈವ ಕುಟುಂಬವು ಬಾಡಿಗೆಗೆ ಮನೆ ನೀಡಿದ್ದಕ್ಕೆ ಸ್ವಜಾತಿಯವರಿಗೆ ಬಹಿಷ್ಕಾರ ಹಾಕಿ ಮಾನಸಿಕವಾಗಿ ಆ ಕುಟುಂಬಕ್ಕೆ ತೊಂದರೆ ನೀಡಿರುವುದು ಮಾಧ್ಯಮ ಪತ್ರಿಕೆಯಲ್ಲಿ ಪ್ರಸಾರವಾಗಿದೆ. ಹಾಗೂ ಈ ಮೇಲ್ಕಂಡ ಎಲ್ಲ ವಿಚಾರವಾಗಿ ತಮ್ಮ ಠಾಣೆಯಲ್ಲಿ ಸುರೇಶ್ ಎಂಬುವರು ದೂರನ್ನು ಸಹ ನೀಡಿರುತ್ತಾರೆ. ಹಾಗೂ ವೀರಶೈವ ಗೌಡಿಗೆ ಯಜಮಾನರು, ಮುಖಂಡರುಗಳು, ಇತರೆ ವ್ಯಕ್ತಿಗಳು ನಮ್ಮ ನಾಯಕ ಎಸ್ಟಿ ಸಮಾಜದವರು ಮಾಂಸ ತಿನ್ನುವ ಜಾತಿ, ಅವರಿಗೆ ಮನೆ ಮತ್ತು ಅಂಗಡಿಗಳನ್ನು ನೀಡಬಾರದು ಎಂದು ಹೇಳಿಕೆ ಸರದ್ದು ಹಾಕಿರುವ ವಿಡಿಯೋ ಚಿತ್ರಣವನ್ನು ವಾಟ್ಸಪ್, ಫೇಸ್ಬುಕ್ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಬಿಡುಗಡೆ ಮಾಡಿರುವುದು ನಮ್ಮ ನಾಯಕ ಸಮಾಜಕ್ಕೆ ತೇಜೋವಧೆ ಆಗಿರುತ್ತದೆ ಹಾಗೂ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಜಾತಿ ನಿಂದನೆ ಆಗಿರುತ್ತದೆ. ಆದ್ದರಿಂದ ಈ ರೀತಿ ಘಟನೆಗಳು ಮತ್ತೊಮ್ಮೆ ಮರುಕಳಿಸಬಾರದು ಎಂಬುದಕ್ಕೆ ಈ ಮೇಲ್ಕಂಡ ಎಲ್ಲ ಕಾರಣಕ್ಕೆ ಕಾರಣವಾದ ವ್ಯಕ್ತಿಗಳ ಮೇಲೆ ಸೂಕ್ತವಾದ ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಇದ್ದೇವೆ. ಇವತ್ತೇನೋ ಎಲ್ಲರೂ ಅಣ್ಣ ತಮ್ಮಿಂದ್ರಾಗಿ ಭಾಳ ಅಂತ ಸಂಸ್ಕೃತಿ ಉಳ್ಳಂಥ ಊರಲ್ಲಿ ಇದ್ದಕ್ಕಿದ್ದಾಗೇನೆ ದಿಢೀರ್ನೆ ಯಾವುದೋ ಒಂದು ವಿಚಾರ ತಗೊಂಡು ಅವರ ವೈಯಕ್ತಿಕವಾದಂಥ ನ್ಯಾಯ ಪಂಚಾಯತಿ, ಅವ್ರ ಸಮಾಜದ ನ್ಯಾಯ ಪಂಚಾಯತಿ ತಗೊಂಡು ಇಡೀ ನಾಯಕ ಸಮಾಜಕ್ಕೆ ಅಂಗಡಿ ಕೊಡೋದನ್ನ ಕ್ಯಾನ್ಸಲ್ ಅಂಗಡಿಗಳನ್ನೆಲ್ಲ ಬಿಡಿಸಿ ನಾಯಕರುಗಳಿಗೆ ಮನೆ ಕೊಡಬಾರ್ದು, ಬಾಡಿಗೆ ಕೊಡಬಾರ್ದು SC STಗಳಿಗೆ ಅಂತಂತ ನಿರ್ಣಯನ ಒಂದು ಸಭೆಯಲ್ಲಿ ತಗೊಂಡಿದ್ರಲ್ಲ, ಅದನ್ನು ವಿರೋಧಿಸಿ ಇವತ್ತು ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಕಂಪ್ಲೇಂಟ್ ಪ್ರಕಾರ ಕಾನೂನುಬದ್ಧವಾಗಿ SC ST act ಪ್ರಕಾರ ಕೇಸ್ ರಿಜಿಸ್ಟರ್ ಆಗಬೇಕು ಅನ್ನೋ ನಮ್ಮ ಡಿಮ್ಯಾಂಡ್ ಇದೆ. ಅದನ್ನು ಈಗ ಮನವಿ ಅಂತ ತಿಳ್ಕೊಂಡಿಲ್ಲ ಯಾರು, ದಯಮಾಡಿ ಮನವಿ ಇಲ್ಲ, ಇದು ಕಂಪ್ಲೇಂಟು.
ಇದು ಯಾವುದೇ ಕಾರಣಕ್ಕೂ ಮನವಿ ಪೊಲೀಸ್ ಸ್ಟೇಷನ್ ಮನವಿ ಪರಿಸ್ಥಿತಿ ಬರೋದಿಲ್ಲ. ಏನಿದ್ರು ಕಂಪ್ಲೇಂಟೇ ಕೊಡಬೇಕು. ಯಾವುದೇ ವಿಚಾರದಾಗೆ ಯಾರು ಅಲ್ಲಿ ವಿದ್ಯಾವಂತರಾಗಿದ್ಕೊಂಡು ಬುದ್ಧಿವಂತರಾಗಿದ್ಕೊಂಡು ಗೌಡಿಕೆ ಇರೋಂಥ ಉಳ್ಳ ಮನುಷ್ಯನೇ ಆ ಥರ ನಡ್ಕೊಂಡಿದ್ದಾರೆ ಅಂತಂತಂದರೆ ಈ ಸಮಾಜಕ್ಕೆ ಯಾವ ದಾರಿ ತೋರಿಸ್ತಾನೆ ಅಂತಂತ ಅಂಥವ್ರ ಮೇಲೆ ಈಗ ಕಠಿಣ ಕ್ರಮ ತಗೊಳ್ಬೇಕು ಅಂತೇಳಿ ನಮ್ಮ ಸಮಾಜದ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
9 ಗ್ರಾಮಗಳ ಒಂದು ಕೇಂದ್ರ ಗ್ರಾಮ ಇದು. ಎಲ್ಲ ಕೋಮಿನ ವಿಶ್ವಾಸಕ್ಕೆ ಅರ್ಹವಾದ ಗ್ರಾಮ. ಯಾಕಂದ್ರೆ ಇಲ್ಲಿ ಪ್ರಸಿದ್ಧವಾದ ಇಂಡಿ ಮಾರಮ್ಮ ದೇವಸ್ಥಾನದ ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಸಾಮರಸ್ಯದಿಂದ ಮಾಡೋವಂಥ ಒಂದು ಗ್ರಾಮವಾಗಿತ್ತು. ಅದರಲ್ಲೂ ಇವರು ವೀರಶೈವ ಜನಾಂಗದವರು ಬಸವಣ್ಣವರ ತತ್ವ ಆದರ್ಶಗಳನ್ನ ಮೈಗೂಡಿಸ್ಕೊಂಡು ಅವರ ಸಮಾನತೆಯನ್ನು ಸಾರುವಂಥ ವ್ಯಕ್ತಿಗಳಾಗಬೇಕಾದಂಥ ಸಮುದಾಯದವರು ಈ ಒಂದು SC STಗಳಿಗೆ ಮನೆ ಅಥವಾ ಅಂಗಡಿಗಳನ್ನ ಕೊಡಬಾರ್ದು ಅಂತ ನಿರ್ಣಯ ಕೈಗೊಂಡಿರೋದು ಇದು ಖಂಡನೀಯ. ಇದನ್ನ ನಾವು ಗೌರವ ಖಂಡಿಸ್ತೀವಿ. ಮತ್ತು ಇವ್ರು ಹೇಳಿದಾಗ, ಬ್ರದರ್ ಹೇಳಿದಾಗ, ಇದು ದೂರಲ್ಲ, ಇದು ದೂರು ಮನವಿ ಅಲ್ಲ. ಇದಕ್ಕೆ ಸಂಬಂಧಪಟ್ಟಾಗ ಯಾರು ವಿಡಿಯೋದಲ್ಲಿ ಇದೆ, ನಾವು ಅವ್ರ ಹೆಸರು ಮತ್ತು ಅವ್ರ ನಮಗಳಿಗೆ ಗೊತ್ತಿರಲ್ಲ, ಬಟ್ ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ. ಆ ವಿಡಿಯೋ ಅನ್ವಯ ದೂರನ್ನ ಇವರು ಸುಮೋಟೋ ಕೇಸಲ್ಲಿ ಇವರೇ ದೂರನ್ನ ದಾಖಲು ಮಾಡ್ಕೊಂಡು ಅವ್ರಗಳ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ ಆಗ್ರಹಿಸ್ತೀವಿ.
ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಉಳ್ಳಂಥ ಗ್ರಾಮ. ಈ ಗ್ರಾಮದಲ್ಲಿ ಅತಿ ಹೆಚ್ಚು SC ST ಜನಾಂಗಕ್ಕೆ ಒಂದು ಗೌಡಿಕೆ ಅಂತ ಕೇವಲ 40 ಕುಟುಂಬ ಹೊಂದಿರತಕ್ಕಂಥ ಒಂದು ವೀರಶೈವ ಸಮಾಜಕ್ಕೆ ಗೌಡಿಕೆಯನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಇವತ್ತು ಏಕಾಏಕಿ ಸಭೆಯನ್ನು ಸೇರಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ SC ST ಜನಾಂಗದವ್ರಿಗೆ ಮಾಂಸ ತಿನ್ನೋ ಜಾತಿಯವರು ಇವರು, ಇವ್ರಿಗೆ ಮನೆ ಬಾಡಿಗೆ ಆಗ್ಬೋದು ಅಥವಾ ಅಂಗಡಿ ಮಳಿಗೆ ಕೊಡಬಾರ್ದು ಅನ್ನೋದು ಒಂದು ಷರತ್ತನ್ನು ಹಾಕಿ ಹೇಳಿಕೆ ಕೊಟ್ಟಿರೋದನ್ನ ನಾವು ಈ ದಿನ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ಹಾಗೂ ದಲಿತ ಸಂಘರ್ಷ ಸಮಿತಿಯವರು ಇವತ್ತು ಖಂಡಿಸ್ತಾ ಇದ್ದೇವೆ. ಈ ತಕ್ಷಣ ಪೊಲೀಸ್ ಠಾಣೆಯಲ್ಲಿ ನಾವು ಒಂದು ಇವತ್ತು ಏನು ಒಂದು ಮನವಿ ಮುಖಾಂತರ ದೂರನ್ನು ನೀಡುತ್ತೇವೆ. ಆ ದೂರಾಗಿರ್ಬೋದು, ಮನವಿನೇ ಕೊಟ್ಟದಲ್ಲಿ ದೂರ ಆಟೋಮೆಟಿಕಲ್ಲಿ ಅವರು ವಿಡಿಯೋ ಮುಖಾಂತರ ಅವ್ರು ತನಿಖೆ ಮಾಡಿ ಈ ಗಳದಲ್ಲಿ ನಾವು ಕ್ರಮವನ್ನು ತಗೊಳ್ತೀವಿ ಅಂತ ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಸಾಹೇಬರು ಮತ್ತು ಸಬ್ ಇನ್ಸ್ಪೆಕ್ಟ್ರು ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಇಬ್ಬರು ಸಹ ಇವತ್ತು ಜಂಟಿ ಹೇಳಿಕೆಯಲ್ಲಿ ನೀಡಿದ್ದಾರೆ. ಈ ತಕ್ಷಣ ನಾವು ಕ್ರಮ ಜರುಗಿಸ್ತೀವಿ ಅಂತ, ಅದಕ್ಕೆ ನಾವು ಸ್ವಾಗತ. ಇಂಥ ಘಟನೆ ಮರುಕಳಿಸಬಾರ್ದು, ಮತ್ತೊಮ್ಮೆ ಎಲ್ಲೂ ನಡೆಯಬಾರ್ದು ಅನ್ನೋದು ನಮ್ಮ ಅನಿಸಿಕೆ. ಮತ್ತೆ ಇದೇ ರೀತಿ ಮುಂದುವರೆದ್ರೆ ನಾವು ನಮ್ಮ SC ST ಸಮಾಜದವರು ಭಾರಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತೆ ಅಂತ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.